Hi guys, good morning. Welcome to my YouTube channel Harshi's lifestyle. ನಾನಿವತ್ತು ಮಾರ್ನಿಂಗ್ 11 ಓ ಕ್ಲಾಕಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡ್ ಬಂದಿದ್ಲು ಬ್ಯಾಂಗ್ಳೂರಿಂದ. ಅವಳು ನಾನು ಇಬ್ಬರು ಬಂದು ಆಚೆ ಹೋಗೋದಿತ್ತು ಸ್ವಲ್ಪ. ಅದಕ್ಕೆ ನಾನು ಅವಳು ಬಂದುಬಿಟ್ಟು ಇಲ್ಲೇ ನನಗೆ ವೆಯ್ಟ್ ಮಾಡ್ತಾಯಿದ್ಲು ಬಸ್ ಸ್ಟಾಪಲ್ಲೇ. ಇಲ್ಲಿಂದನೇ ನೆಕ್ಸ್ಟ್ ನಾವು ಬೇರೆ ಕಡೆ ಹೋಗೋದಕ್ಕೆ ಬಸ್ ಹತ್ಕೋಬೇಕಿತ್ತು, ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ಲು. ಸೊ ಅವಳು ಎಲ್ಲಿದ್ದಾಳೆ ಅಂತ ನಾನು ಹುಡುಕೊಂತ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಬೆಂಗಳೂರಿಂದ ಬಂದು ಅವಳೇ ಬೇಗ ಬಂದಿದ್ಲು, ನಾನೇ ಸ್ವಲ್ಪ ಲೇಟಾಗಿ ಬಂದೆ. ಆಲ್ಮೋಸ್ಟ್ ಇಲ್ಲೇ ಇರ್ಬೋದು ಅವಳು ಅಂತ ನೋಡ್ಕೊತಾ ಹೋಗ್ತಾ ಇದ್ದೀನಿ. ಅವಳು ಅಲ್ಲಿ ಕಾಣಿಸಿದ್ಲು ನೋಡಿ, ಅಲ್ಲಿ ನಿಂತ್ಕೊಂಡಿದ್ದಾಳೆ. ಪಾಪ ತುಂಬ ಹೊತ್ತಿಂದ ವೆಯ್ಟ್ ಮಾಡಿದ್ಲು. ಇಬ್ಬರು ಸೇರ್ಕೊಂಡು ಇವಾಗ ಬಸ್ ಹತ್ಕೊಂಡ್ವಿ. ಅವಳು ಕೂಡ ಬ್ಯಾಂಗ್ಳೂರಿಂದ ಟಿಫನ್ ಮಾಡ್ದೆ ಬಂದಿದ್ಲು, ನಾನು ಕೂಡ ಟಿಫನ್ ಮಾಡ್ಕೊಂಡಿರಲಿಲ್ಲ. ಅದಕ್ಕೆ ಅವಳು ಹೇಳ್ತಿದ್ಲು, ನಾನು ಫ್ರೂಟ್ಸ್ ಕ್ಯಾರಿ ಮಾಡಿದ್ದೀನಿ, ಇಬ್ಬರು ತಿನ್ಕೊಳ್ಳೋಣ ಅಂತ. ಹೇಗೆ ಕಟ್ ಮಾಡ್ತೀಯಾ ಅಂತ ಕೇಳಿದ್ರೆ, ನೋಡಿ ಬ್ಯಾಗಲ್ಲಿ ಏನೆಲ್ಲ ಇಟ್ಕೊಂಡಿದ್ದಾಳೆ ಅಂಥೇಳಿ ಅವಳು. ಆ ನೈಫ್ ಸ್ವಲ್ಪ ಸರಿ ಇಲ್ಲ, ಬಟ್ ಆದರೂ ಇವಾಗ ಏನೂ ಮಾಡೋಕ್ಕಾಗಲ್ಲ, ಬಸ್ಸಲ್ಲಿ ಎಮರ್ಜೆನ್ಸಿ ಅಲ್ವಾ ಅಂತೇಳಿ ಅದರಲ್ಲೇ ಕಟ್ ಮಾಡಿ ಕೊಡ್ತಾಯಿದ್ಲು ನಂಗೆ ಸ್ವಲ್ಪ ಆ್ಯಪಲೆಲ್ಲ. ಹಾಗೆ ಸ್ವಲ್ಪ ಬನಾನ ಕೂಡ ಕ್ಯಾರಿ ಮಾಡಿದ್ಲು. ಇಬ್ಬರು ಸೇರ್ಕೊಂಡು ಬಸ್ಸಲ್ಲೇ ಬನಾನ ಮತ್ತು ಆ್ಯಪಲ್ಲ ತಿನ್ಕೊಂಡ್ವಿ. ಇವಳು ಈ ಥರ ಕಟ್ ಮಾಡೋದು ನೋಡ್ತಿದ್ರೆ ನಂಗೆ ನಗು ಬರ್ತಿತ್ತು, because ಇವಳು ಬ್ಯಾಗಲ್ಲಿ ಯಾವಾಗಲೂ ಈ ಥರ ಕ್ಯಾರಿ ಮಾಡ್ತಾಳಂತೆ. ಒಂಥರ ನನಗೆ ಎಷ್ಟು ನಗು ಬಂದಿತ್ತು.
ಫ್ರೂಟ್ಸ್ ಎಲ್ಲ ತಿನ್ಕೊಂಡು ಸ್ವಲ್ಪ ಮಾತಾಡ್ಕೋತಾ ಇದ್ವಿ. ಬಸ್ ಕೂಡ ಮೂವ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅಷ್ಟರಲ್ಲಿ ಇವಳು ಮಲ್ಕೊಂಬಿಟ್ಲು. ಮಾರ್ನಿಂಗೇ ಬೇಗ ಎದ್ದಿದ್ಲಂತೆ ಚಿತ್ರದುರ್ಗ ಬರಬೇಕು ಅಂಥೇಳಿ. ಪಾಪ ಬಿಡು ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನೇ ಸುಮ್ಮನೆ ಆಗಿಬಿಟ್ಟೆ, ಜಾಸ್ತಿ ಡಿಸ್ಟರ್ಬ್ ಮಾಡಿಲ್ಲ. ನಾನು ಯಾವಾಗಾದರೂ ಟ್ರಾವೆಲ್ ಮಾಡುವಾಗ ನಾನು ಅಷ್ಟು ಮಲ್ಗೋಕ್ಕೆ ಹೋಗಲ್ಲ. ಯಾಕೆ ಅಂದರೆ ನಂಗೆ ಔಟ್ಸೈಡ್ ವಿಂಡೋಯಿಂದ ಆಚೆ ವೆದರ್ ನೋಡೋಕ್ಕೆ ತುಂಬ ಇಷ್ಟ. ನಾನು ಎಲ್ಲಿಗಾದರೂ ಟ್ರಾವೆಲ್ ಮಾಡಲಿ, ನಿದ್ರೆ ಮಾಡೋದು ಅಷ್ಟು ಕಡಿಮೆ. ಆಲ್ಮೋಸ್ಟ್ ನಾವು ರೀಚ್ ಆಗಬೇಕಾಗಿರೋ ಪ್ಲೇಸಿಗೆ ಕೂಡ ಬಂದುಬಿಟ್ವಿ. ಅದೇ ನಮ್ಮ ದಾವಣಗೆರೆ.
ಬಸ್ ಸ್ಟಾಪಿಂದ ಆಟೋ ಮಾಡಿಕೊಂಡು ಇಬ್ಬರು ಬ್ಯಾಂಕಿಗೆ ಹೋದ್ವಿ. ಇವಳು ನೋಡಿದ್ರೆ ATM ಪಿನ್ನೇ ಮರ್ತೋಗಿದ್ಲು ಅಂತೆ. ಆ ಥರ ಶಾಕ್ ಕೊಟ್ಲು, ನಂಗೆ ಪಿನ್ ಮರ್ತೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಸರಿ ಆಯಿತು, ಬ್ಯಾಂಕಿಗೆ ಹೋಗಿ ವಿಡ್ರಾ ಮಾಡೋಣ ಅಂತ ಬಂದ್ವಿ. ನಾನು ಕೂಡ ATM carry ಮಾಡಿರಲಿಲ್ಲ, ಹಾಗಾಗಿ ಬ್ಯಾಂಕಿಗೆ ಬರಬೇಕಿತ್ತು. ಇವಳು ಸ್ವಲ್ಪ ವಿಡ್ರಾ ಮಾಡ್ತಾಯಿದ್ಲು, ನಾನು ಅದಕ್ಕೆ ಸುಮ್ಮನೆ ಕೂತಿದ್ದೆ. ಇವಳೆಲ್ಲ ಎಜುಕೇಷನ್ ಮಾಡಿದ್ದು ದಾವಣಗೆರೆನೇ ಅಂತೆ. ಅಮೌಂಟ್ ವಿಡ್ರಾ ಮಾಡಿದ ತಕ್ಷಣ ಎಲ್ಲಾದರೂ ಹೋಗಿ ಊಟ ಮಾಡೋಣ ಅಂತ ಹೇಳ್ತಾಯಿದ್ಲು. ಮಾರ್ನಿಂಗಿಂದ ಇಬ್ಬರು ಬ್ರೇಕ್ಫಾಸ್ಟ್ ಕೂಡ ಮಾಡಿರಲಿಲ್ಲ. ಅದಕ್ಕೆ ಇವಳು ಕಾಲೇಜ್ ಓದುವಾಗ ಇವಳ ಫೇವ್ರೆಟ್ ಹೋಟೆಲ್ ಅಂತ ಇದು, ಅದಕ್ಕೆ ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಊಟ ಎಲ್ಲ ಮಾಡ್ಕೊಂಡ್ವಿ. Because ಇನ್ನೂ ತುಂಬ ಕೆಲಸ ಇತ್ತು, ಊಟ ಮಾಡದೆ ಎಲ್ಲೂ ಓಡಾಡೋದಕ್ಕೆ ಆಗ್ತಾ ಇರಲಿಲ್ಲ, ತುಂಬ ಸುಸ್ತಾಗುತ್ತೆ ಅಂತ ಹೇಳ್ಬಿಟ್ಟು ಊಟ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೆ ಇವಳು ಕಾಲೇಜ್ಗೆ.
ಇವಳು ಓದಿದ್ದು ಇದೇ ಕಾಲೇಜ್ ಅಂತೆ. ಇಲ್ಲಿ ಇವಳದು ಸ್ವಲ್ಪ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ಕಲೆಕ್ಟ್ ಮಾಡೋದಿತ್ತು, ಹಾಗಾಗಿ ಇವಳು ನನ್ನನ್ನು ಕರ್ಕೊಂಬಂದಿದ್ಲು. ನಂಗಷ್ಟು ದಾವಣಗೆರೆ ಗೊತ್ತಿಲ್ಲ. ಇವಳು ಇವತ್ತು ಮಾರ್ಕ್ಸ್ ಕಾರ್ಡ್ಸ್ ಇಸ್ಕೊಂಡು ಎಲ್ಲ ದಾವಣಗೆರೆ ನಿನಗೆ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ನನ್ನನ್ನು ಓಡಿಸ್ಕೊಂಡು ಕರ್ಕೊಂಬಂದಿದ್ಲು. ನಾನು ಅದಕ್ಕೆ ಹೇಳ್ತಿದ್ದೆ, ನೋಡೋಣ ಎಲ್ಲೆಲ್ಲಿ ಕರ್ಕೊಂಡೋಗ್ತೀಯ ಅಂತ. ಅದಕ್ಕೆ ಪಾಪ ಅವಳ ಫೇವ್ರೇಟ್ ಹೋಟೆಲ್ಗೆ ಹೋಗಿ ನನಗೆ ಊಟ ಕೊಡಿಸ್ಕೊಂಬಿಟ್ಟು ಕರ್ಕೊಂಡು ಬಂದ್ಲು. ನೆಕ್ಸ್ಟ್ ನಾವು ಬಂದಿದ್ದೆ ಗ್ಲಾಸ್ ಹೌಸ್ಗೆ. ನಾನು ಈ ಗ್ಲಾಸ್ ಹೌಸ್ನ ಆಲ್ಮೋಸ್ಟ್ ಬೆಳಗಾಂ ಹುಬ್ಳಿ ಹೋಗುವಾಗ ದೂರದಿಂದನೇ ನೋಡಿದ್ದೆ, ಹತ್ರದಿಂದ ನೋಡೇ ಇರಲಿಲ್ಲ. ಅದಕ್ಕೆ ಕರ್ಕೊಂಡು ಹೋಗು ಅಂತ ಇವಳಿಗೆ ಕೇಳಿದ್ಕೆ ಇವತ್ತು ಇಲ್ಲಿಗೆ ಕರ್ಕೊಂಬಂದ್ಲು.
ಆ್ಯಕ್ಚುಲಿ ತುಮಕೂರಲ್ಲಿ ಕೂಡ ಇದೇ ಥರ ಗ್ಲಾಸ್ ಹೌಸ್ ಇದೆ. ನಾನು ಯಾವತ್ತೂ ಅಲ್ಲಿ ಕೂಡ ಹೋಗಿ ನೋಡಿಲ್ಲ, ಇವತ್ತೇ ಫಸ್ಟ್ ನಾನು ಇಲ್ಲಿಗೆ ಬಂದಿರೋದು. ನಂಗೆ ಒಂದು ಸ್ವಲ್ಪ ಇದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಕ್ಚುಲಿ ಇಲ್ಲಿ ಫ್ಲವರ್ ಶೋಸ್ ಎಲ್ಲ ಇರುತ್ತಂತೆ ಇಯರ್ಲಿ ಒನ್ಸು. ಅವಾಗ ತುಂಬ ಡೆಕೋರೇಟ್ ಮಾಡ್ತೀವಿ ಅಂತ ಹೇಳ್ತಾಯಿದ್ರು ಅಲ್ಲಿನ ಸೆಕ್ಯೂರಿಟೀಸು. ಆಲ್ಮೋಸ್ಟ್ ಇನ್ಸೈಡ್ ಚೆನ್ನಾಗಿದೆ. ಇಲ್ಲೆಲ್ಲ ಕುತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಲಿಕ್ಕೂ ತುಂಬ ಚೆನ್ನಾಗಿ ಅನಿಸ್ತು ನನಗೆ ಈ ಗ್ಲಾಸ್ ಹೌಸ್ ನೋಡಿ. ಆ್ಯಕ್ಚುಲಿ ಈ ಗ್ಲಾಸ್ ಹೌಸ್ ಟೈಮಿಂಗ್ಸ್ ಬಂದುಬಿಟ್ಟು ಮಾರ್ನಿಂಗ್ 10 ಓ ಕ್ಲಾಕಿಂದ ಈವ್ನಿಂಗ್ 5ವರೆಗೂ ಓಪನ್ ಇರುತ್ತೆ ಅಂತೆ. ಪರ್ ಹೆಡ್ 20 ರುಪೀಸ್ ಏನೋ ಚಾರ್ಜ್ ಮಾಡಿದ್ರು ಅಷ್ಟೇ ಇದ್ರ ಎಂಟ್ರಿ ಫೀಸ್ ಬಂದು. ಇದು second largest glass house in Asia ಅಂತ ಹೇಳಿಬಿಟ್ಟು ರೆಕಾರ್ಡ್ ಆಗಿದೆ ಅಂತೆ. ಹಾಗೆ ಗ್ಲಾಸ್ ಹೌಸಿಂದ ಬ್ಯಾಕ್ ಸೈಡ್ ಬಂದರೆ ಚಿಕ್ಕ ಮಕ್ಳಿಗೆ ಆಟ ಆಡೋದಕ್ಕೆ ಅಂತ ಇಷ್ಟೆಲ್ಲ ಇತ್ತು. ನನಗೆ ಜೋಕಾಲಿ ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನು ಸ್ವಲ್ಪ ಜೋಕಾಲಿ ಆಡ್ತಾಯಿದ್ದೆ. ಇವಳು ವಿಡಿಯೋ ಮಾಡಿದ್ಲು. ನೆಕ್ಸ್ಟ್ ಇದಾದಮೇಲೆ ಈ ಗೇಮ್ ಕೂಡ ಆಡಿದ್ವಿ. ನಾವು ಇವಾಗ ಎಷ್ಟಾದರೂ ಅರ್ನು ಮಾಡ್ತಾ ಇರ್ಬೋದು, ಬಟ್ ಆದರೂ ನಮಗೆ ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಖುಷಿ ಕೊಟ್ಟಷ್ಟು ನಮ್ಗೆ ಯಾವ ಅರ್ನಿಂಗ್ಸ್ ಯಾವ ಮೆಮೊರೀಸ್ ಕೂಡ ಖುಷಿ ಕೊಡಲ್ಲ. ಇವಳು ಇದನ್ನು ಇವತ್ತೇ ಫಸ್ಟ್ ಆಡ್ತಿರೋದಂತೆ, ತುಂಬ ಹೆದ್ರುಕೊತಾ ಇದ್ಲು. ನಾನು ಇವಳಿಗೆ ಸ್ವಲ್ಪ ಹೇಳ್ಕೊಟ್ಟು ಹೇಳ್ಕೊಟ್ಟು ಆಡ್ತಾಯಿದ್ವಿ. ಆಮೇಲೆ ಇವಳಿಗೂ ಸ್ವಲ್ಪ ಇಷ್ಟ ಆಯಿತು, ಇನ್ನೂ ಸ್ವಲ್ಪ ಹೊತ್ತು ಆಡೋಣ ಅಂತ ಹೇಳ್ತಿದ್ಲು. ಸೊ ಹಾಗೆ ಈ ಗೇಮೆಲ್ಲ ಆಡ್ಕೊಂಡ್ವಿ. ನೆಕ್ಸ್ಟ್ ಇಲ್ಲೊಂದು ಸ್ವಲ್ಪ ಗ್ರೀನರಿ ಕಾಣಿಸ್ತಾ ಇತ್ತು. ತುಂಬ ಅದೆಲ್ಲ ಮಳೆ ಬಂದುಬಿಟ್ಟು ಕೊಚ್ಚೆ ಥರ ಆಗಿತ್ತು. ನಾನು ಹೇಳ್ತಿದ್ದೆ ನಾನು ಅಲ್ಲಿ ಹೋಗಲ್ಲ ಅಂತ, ಬಟ್ ಇವಳಂತೂ ನಂಗೆ ತುಂಬ ಕಾಟ ಕೊಡ್ತಾಯಿದ್ಲು. ಹೋಗು ಹೋಗು, ನಾನು ವಿಡಿಯೋ ಮಾಡ್ತೀನಿ, ಫೋಟೋಸ್ ತೆಗಿತೀನಿ, ಗದ್ದೆಯಲ್ಲಿ ಫೋಟೋ ತೆಗ್ದಿರೋ ಥರ ಬರುತ್ತೆ ಅಂಥೇಳಿ ತುಂಬ ಹಿಂಸೆ ಕೊಟ್ಲು. ಹಂಗಾಗಿ ಅವಳಿಗೋಸ್ಕರ ಹೋದೆ. ಗ್ಲಾಸ್ ಹೌಸ್ ಹತ್ರ ಗ್ರೀನರಿ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದರು. ಆಲ್ಮೋಸ್ಟ್ ಇಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಪ್ಲ್ಯಾಂಟ್ಸ್ ಎಲ್ಲ ಹಾಕಿದ್ದಾರೆ. ನೇಚರ್ ಲವರ್ಗಂತೂ ಇದು ಡೌಟ್ ಇಲ್ದೇ ತುಂಬ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಈ ಗ್ಲಾಸ್ ಹೌಸ್ನ ವಿಸಿಟ್ ಮಾಡಿ. ಏನಾದರೂ ಇಲ್ಲಿಗೆ ಬರೋ ಪ್ಲ್ಯಾನ್ ಇದ್ದರೆ ಇಲ್ಲಿ ಇಯರ್ಲಿ ಒನ್ಸ್ ಏನೋ ಫ್ಲವರ್
ಡೆಕೋರೇಷನ್ ಇರುತ್ತೆ ಅಂತ ಹೇಳ್ದೆ ಎಲ್ಲ, ಆ ಟೈಮಲ್ಲಿ ಬನ್ನಿ. ನಾವು ಈ ಪಾರ್ಕಲ್ಲೆಲ್ಲ ಓಡಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ನನಗೆ ಇವಳು PU friend. Almost ನಾನು ಇವಳು ಜಾಸ್ತಿ ಮೀಟ್ ಆಗಲ್ಲ, ಬಟ್ ಮೀಟ್ ಆಗಿದಾಗೆಲ್ಲ ತುಂಬ ಮಾತಾಡ್ಕೊತಾ ಇರ್ತೀವಿ, ಒಳ್ಳೆ ಚೆಂದ ಟೈಮ್ ಸ್ಪೆಂಡ್ ಮಾಡ್ತೀವಿ. ಫ್ರೆಂಡ್ಸ್ ಅಂದ್ರೇ ಹಾಗೆ ಅಲ್ವಾ, ಫ್ರೆಂಡ್ಸ್ ಜೊತೆ ನಾವು ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ರೂ ಸಾಕಾಗಲ್ಲ. ಸೊ ಆಲ್ಮೋಸ್ಟ್ ನಮಗೇನಾದರೂ ಬೇಜಾರಾದಾಗ ಖುಷಿ ಆದಾಗ ನಾವೆಲ್ಲ ಶೇರ್ ಮಾಡೋದೇ ಫ್ರೆಂಡ್ಸ್ ಜೊತೆ. ಲೈಫಲ್ಲಿ ಏನಿಲ್ಲ ಅಂತಂದ್ರೂ ಒಳ್ಳೆ ಫ್ರೆಂಡ್ಸ್ ಇರಬೇಕು. ಜಾಸ್ತಿ ಜನ ಫ್ರೆಂಡ್ಸ್ ಇಲ್ಲ ಅಂದರೂ ಪರವಾಗಿಲ್ಲ, ಒಂದು 2 or 3 members best friends ಇದ್ದರೆ ನಮ್ಮ ಲೈಫ್ ಒಂಥರ ಖುಷಿಯಾಗಿರುತ್ತೆ. ನನಗೂ ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗಲೆಲ್ಲ ತುಂಬ ಖುಷಿ ಅನಿಸುತ್ತೆ. ಇವಳನ್ನ ಬಿಟ್ಟು ನನಗಿನ್ನ 4-5 ಮೆಂಬರ್ಸ್ ಫ್ರೆಂಡ್ಸ್ ಇದ್ದಾರೆ. ಎಲ್ಲರೂ ಒಂದೊಂದು ಸ್ಟೇಜಲ್ಲಿ ನನ್ನ ಜೊತೆ ಇರ್ತಾರೆ. ಬಟ್ ಎಲ್ಲರೂ ಒಟ್ಟಿಗೆ ಮೀಟ್ ಮಾಡೋದು ತುಂಬ ಕಷ್ಟ. ಆದಷ್ಟು ಬೇಗ ಅವರನ್ನು ನಾನು ನನ್ನ ವ್ಲಾಗ್ಸಲ್ಲಿ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. If possible ಇದ್ದರೆ ತುಂಬ ಬೇಗನೆ ನಾನು ನಿಮ್ಮ ಜೊತೆ ನನ್ನ ಫ್ರೆಂಡ್ಸ್ನ ತೋರಿಸ್ತೀನಿ. ಈಗಿನ ನಮ್ಮ ಲೈಫ್ನ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ನಮ್ಗೆ ಯಾವಾಗೆಲ್ಲ ಟೈಮ್ ಸಿಗುತ್ತೋ ಆವಾಗ ನಾವು ನಮ್ಮ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಬೇಕು. ನಾನು ಕೂಡ ನನ್ನ ಲೈಫ್ನ ನನ್ನ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ತೀನಿ. ಫೈನಲಿ ನಾವು ರಿಟರ್ನ್ ಚಿತ್ರದುರ್ಗ ರೀಚ್ ಆದ್ವಿ. ನಿಮಗೆ ಈ ವ್ಲಾಗು ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. Next video ಜೊತೆ ಮತ್ತೆ ಸಿಗೋಣ.